ಇಂದು ನಾವು ಒಟ್ಟಿಗೆ ಬಾಳುವ ಆನಂದದ ನಾಟಕವನ್ನು ನಿಮ್ಮ ಮುಂದೆ ತೋರಿಸಿಕೊಡುತ್ತಿದ್ದೇವೆ. ಮೊದಲನೇದಾಗಿ ತನುಶ್ರೀ ಅಮ್ಮನ ಮರ, ಪ್ರಥಮ್ ಅಮ್ಮನ ಕಲ್ಲು, ಮಗಳು ವೈಷ್ಣವಿ, ಮಗ ಕರಣ್, ರೈತ ಮನೋಜ್, ಕೊಲ್ಲೊಡೆದವರು ಮೋಹನ್ CS, ಮರ ಕಡಿಯುವವರು ಕಿಶನ್ ಡಿ.
ಒಂದು ಹಳ್ಳಿ. ಅಲ್ಲಿ ಒಂದು ಬೇವಿನ ಮರವಿತ್ತು. ಹೇಗೋ ಏನೋ ಅದರ ಕೆಳಗೆ ಒಂದು ಗುಂಡನೆಯ ಕಲ್ಲು ಬಂದು ನಿಂತಿತ್ತು. ಬೇವಿನ ಮರದ ಮೇಲೆ ಕೂತಿದ್ದ ಹಕ್ಕಿಗಳ ಇಕ್ಕೆ ಕಲ್ಲಿನ ಮೇಲೆ ಬಿದ್ದು ಬಿದ್ದು ಅದು ವಿಭೂತಿ ಬಳಿದಂತೆ ಕಾಣಿಸುತ್ತಿತ್ತು. ಆದ್ದರಿಂದ ಆ ಬಿಳಿಯ ಕಲ್ಲನ್ನು ಊರಿನ ಜನ ಅಮ್ಮನ ಕಲ್ಲು ಎಂದು ಕರೆಯುತ್ತಿದ್ದರು. ಆದ್ದರಿಂದ ಆ ಬೇವಿನ ಮರವನ್ನು ಜನ ಅಮ್ಮನ ಮರ ಎಂದು ಕರೆಯುತ್ತಿದ್ದರು. ಹೀಗೆ ಒಂದರಿಂದ ಇನ್ನೊಂದು ಹೆಸರು ಪಡೆದುಕೊಂಡು ಎರಡು ಸುಖವಾಗಿದ್ದವು. ಅಮ್ಮನ ಮರ ಮತ್ತು ಅಮ್ಮನ ಕಲ್ಲು ಎಂದು ಊರಿನ ಜನ ಅವರ ತಂಟೆಗೆ ಹೋಗುತ್ತಿರಲಿಲ್ಲ. ಒಂದು ಸಲ ತನ್ನಿಂದ ಇನ್ನೊಂದು ಸುಖವಾಗಿದೆ ಎಂದು ಎರಡಕ್ಕೂ ಜಂಬ ಬಂದಿತು. ಆಗ ಮರ,
ನಾನು ಅಮ್ಮನ ಮರ, ನೀನು ನನ್ನ ಕೆಳಗಿರುವುದರಿಂದ ನಿನ್ನನ್ನು ಅಮ್ಮನ ಕಲ್ಲು ಎಂದು ಜನರು ಕರೆಯುತ್ತಾರೆ
ಎಂದು ಮರ ಕಲ್ಲಿಗೆ ಹೇಳಿತು. ಅದಕ್ಕೆ ಕಲ್ಲು,
ನಾನು ಅಮ್ಮನ ಕಲ್ಲು, ನೀನು ನನ್ನ ಪಕ್ಕದಲ್ಲಿ ಇರುವುದರಿಂದ ನಿನ್ನನ್ನು ಜನ ಅಮ್ಮನ ಮರ ಎಂದು ಕರೆಯುತ್ತಾರೆ
ಎಂದು ಎರಡು ಜಗಳ ಮಾಡಿದವು. ಕೊನೆಗೆ ಕಲ್ಲು ಕೋಪದಿಂದ ಬೇವಿನ ಮರದಿಂದ ಉರುಳಿ ಉರುಳಿ ದೂರ ಹೋಗಿ ನಿಂತಿತು.
ನಾನು ಇಲ್ಲದಿದ್ದರೆ ನಿನ್ನನ್ನು ಕಡಿದು ಹಾಕುತ್ತಾರೆ
ಎಂದು ಕಲ್ಲು. ಅದಕ್ಕೆ ಮರ,
ನನ್ನ ಕೆಳಗೆ ಕಲ್ಲು ಇಲ್ಲದಿದ್ದರೆ ಕಲ್ಲನ್ನು ಅಗೆದು ಹಾಕುತ್ತಾರೆ
ಎಂದು ಎರಡು ಆಲೋಚಿಸುತ್ತಿದ್ದವು. ಒಂದು ದಿನ ರೈತ ಹೊಲವನ್ನು ಉಳಲಿಕ್ಕೆ ತನ್ನ ಮಕ್ಕಳ ಜೊತೆ ಬಂದನು. ಅಮ್ಮನ ಕಲ್ಲು ಇಲ್ಲದ ಬೇವಿನ ಮರವನ್ನು ನೋಡಿ ರೈತ,
ಇದನ್ನು ನಾಳೆ ಕಡಿಸಿ ನೇಗಿಲ ಚಕ್ರವನ್ನು ಮಾಡಿಸಿ
ಎಂದು ರೈತ ತನ್ನ ಮಕ್ಕಳಿಗೆ ಹೇಳಿದನು. ಬೇವಿನ ಮರದಿಂದ ದೂರ ಬಿದ್ದಿದ್ದ ಕಲ್ಲನ್ನು ನೋಡಿ,
ಈ ಕಲ್ಲನ್ನು ನಾಳೆ ಒಡಿಸಿ ಇದನ್ನು ನೇಗಿಲನ್ನು ಕಟ್ಟಿ ಉಳಲು ಬರುತ್ತದೆ
ಎಂದು ತನ್ನ ಮಕ್ಕಳಿಗೆ ಹೇಳಿದನು. ಇದನ್ನು ಕೇಳಿದ ಮರ ಮತ್ತು ಕಲ್ಲು ಭಯದಿಂದ ನಡುಗಿದವು. ರೈತ ಮತ್ತು ತನ್ನ ಮಕ್ಕಳು ಹೋಗಿದ್ದನ್ನೇ ಕಾದಿದ್ದು. ಕಲ್ಲು ಅದನ್ನು ಕೇಳಿದ ಮರ,
ಬೇಗ ಬಾ.
ತಾನು ಒಂದರಿಂದ ಇನ್ನೊಂದು ಸುಖವಾಗಿರಬಹುದು ಎಂದು ಎರಡಕ್ಕೂ ತಿಳಿಯಿತು. ಬೇವಿನ ಮರ ಮತ್ತು ಅಮ್ಮನ ಕಲ್ಲು ಎರಡು ಸ್ನೇಹಿತರಾದರು. ಮರ ಕಡಿಯೋರು ಬಂದು ನೋಡಿದಾಗ ಕಲ್ಲು ಮೊದಲಿನಂತೆ ಮರದ ಕೆಳಗೆ ಬಿದ್ದಿದ್ದನ್ನು ನೋಡಿ,
ಇದು ಅಮ್ಮನ ಮರ, ಇದನ್ನು ಕಡಿಯುವುದು ಬೇಡ
ಎಂದು ಹೇಳಿ ಹೊರಟು ಹೋದರು. ಕಲ್ಲು ಒಡೆಯವರು ಬಂದು ನೋಡಿದಾಗ,
ಅಯ್ಯೋ, ಇದು ಅಮ್ಮನ ಕಲ್ಲು, ಒಡೆಯುವುದು ಬೇಡ
ಎಂದು ಹೇಳಿ ಹೊರಟು ಹೋದರು. ಹೀಗೆ ಬೇವಿನ ಮರ ಮತ್ತು ಕಲ್ಲು ಕಂಟಕದಿಂದ ಪಾರಾದವು. ಹೀಗೆ ಎರಡು ಯಾವುದೇ ಭಯವಿಲ್ಲದೆ ಸುಖವಾಗಿದ್ದವು. ಹೀಗೆ ಎಲ್ಲರೂ ಒಟ್ಟಾಗಿ ಬಾಳಿದರೆ ಎಲ್ಲರೂ ಸುಖವಾಗಿರಬಹುದು. ನಾವೆಲ್ಲರೂ
ಎಲ್ಲರೂ ಒಟ್ಟಾಗಿ ಬಾಳಿದರೆ ಎಲ್ಲರೂ ಸುಖವಾಗಿ ಇರಬಹುದು.
ಒಗ್ಗಟ್ಟಿನಲ್ಲಿ
ಒಗ್ಗಟ್ಟಿನಲ್ಲಿ ಬಲವಿದೆ. ಧನ್ಯವಾದಗಳು.